Hello friends, Anu Swayam Kalikege ಸ್ವಾಗತ. Welcome to the family. ಇವತ್ತು ನಾನು ಮಾಡಿ ತೋರಿಸ್ತಾ ಇರೋವಂಥ ರೆಸಿಪಿ sabudana Kheer, ಸಬ್ಬಕ್ಕಿಯಿಂದ ಮಾಡುವಂಥ ಒಂದು ಪಾಯಸ. ಇದು ಸಬ್ಬಕ್ಕಿನ ನಾನು ನೆನೆಸಿಟ್ಕೊಂಡಿದ್ದೀನಿ. ಒಂದು 3 to 4 hours ನೆನೆಸಿಟ್ಕೊಂಡ್ರೆ ಸಾಕು. ಇದನ್ನು ನೆನೆಸಿ ನೀವು ಆರಾಮಾಗಿ 3ರಿಂದ 4 ದಿನ ಫ್ರೀಝರಲ್ಲಿ ಇಟ್ಕೊಬೋದು. ತುಪ್ಪ, ಹಾಲು, ಸಕ್ಕರೆ. ಸಬ್ಬಕ್ಕಿ ಎಷ್ಟು ತೊಗೊಂಡಿರ್ತೀವಿ ಅದಕ್ಕಿಂತ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಸಕ್ಕರೆ ತೊಗೊಳ್ಳಿ. ಇದು ಬಂದು ಗೋಡಂಬಿ, ದ್ರಾಕ್ಷಿ, ಇದು ಬಾದಾಮ್ ಪೌಡ್ರು, ಇದು ಏಲಕ್ಕಿ ಕುಟ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಇದು ಚಿರೋಂಜ್. ಚಿರೋಂಜ್ ಅಂತ ಕೇಳಿದ್ರೆ ಕೊಡ್ತಾರೆ. ಇದು ಬಾದಾಮಿ ಅಷ್ಟೇ ಕಾಸ್ಟ್ಲಿ ಕೂಡ. ಸೇಮ್ ಲೈಕ್ ಡ್ರೈ ಫ್ರೂಟ್ಸಲ್ಲಿ ಇದು ಕೂಡ ಒಂದು ಡ್ರೈ ಫ್ರೂಟ್ಸ್ ಜಾತಿಗೆ ಸೇರಿರುವಂಥದ್ದು. ಶುರು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಸ್ಟವ್ ಹಚ್ಚಿ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಕಾದ ನಂತರ ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ಇನ್ನೇನು ಗೋಡಂಬಿ ಆಯಿತು ಅಂದಾಗ ಈ ದ್ರಾಕ್ಷಿ ಮತ್ತು ಈ ಚಿರೋಂಜಿ ಎರಡು ಒಟ್ಟಿಗೆ ಹಾಕ್ಕೊಂಡು ಸಣ್ಣ ಉರಿಲೇ ಹುರ್ಕೋಬೇಕು. ಇದೆರಡು ಆಗಿದೆ. ಈಗ ಒಂದು ಬೌಲ್ಗೆ ತಕ್ಕೊಳ್ಳೋಣ. ಈಗ ಇದಕ್ಕೆ ಹಾಲು ಹಾಕ್ಕೊಳ್ಳೋಣ. ನೆನಪಲ್ಲಿರಲಿ, ಹಾಲು ಡಬಲ್ ಕ್ವಾಂಟಿಟಿಲಿರಬೇಕು. ನೋಡಿ, ಈಗ ಇದಕ್ಕೆ ನಾನು ನೆನೆಸಿಟ್ಕೊಂಡಿರುವಂಥ ಸಬ್ಬಕ್ಕಿನ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ಇದು ಕುದಿ ಬರ್ತಾ ಇದೆ. ನೀವು ಅಬ್ಸರ್ವ್ ಮಾಡ್ಬೋದು, ಇದು ಕಲರ್ ಚೇಂಜ್ ಆಗ್ತಿದೆ. ಏನು ಈ ಸಬ್ಬಕ್ಕಿ ಏನಿದೆ ಅದು ಕಲರ್ ಚೇಂಜ್ ಆಗ್ತಾ ಇರ್ತದೆ. ಸಮಥಿಂಗ್ ಲೈಕ್ ಗ್ಲಾಸ್ ಥರ ಚೇಂಜ್ ಆಗುತ್ತಿದು. ಫಸ್ಟ್ ಇದ್ದಿದ್ದು ಸಬ್ಬಕ್ಕಿ ಕಲರೇ ಚೇಂಜು, ಈಗಿರೋ ಸಬ್ಬಕ್ಕಿ ಕಲರೇ ಚೇಂಜು. ಇದು ಸ್ವಲ್ಪ ಕುದಿಲಿ, ಚೆನ್ನಾಗಿ ಕುದ್ದು ಸುಂಡ್ಲಿ. ನೋಡಿ, ಕಾಣಿಸ್ತಿದೆ ಅಂದ್ಕೊಳ್ತೀನಿ. ನೋಡಿ, ಇದು ಕುದ್ದು ಕುದ್ದು ಆಲ್ಮೋಸ್ಟ್ ಗಟ್ಟಿ ಕೂಡ ಆಗಿದೆ. ಸಬ್ಬಕ್ಕಿ ಕಾಣಿಸ್ತಿದೆ. ಈ ಟೈಮ್ನಲ್ಲಿ ಈಗ ಸಕ್ಕರೆ ಆ್ಯಡ್ ಮಾಡ್ಕೊಳ್ಳೋಣ. ಸಕ್ಕರೆ ನೋಡಿ ಹಾಕ್ಕೊಳ್ಳಿ. ಸಕ್ಕರೆ ಕರಗಲಿ, ಮುಂಚೆನೇ ಹಾಕಿದ್ರೆ ಹಾಲು ಒಡೆದೋಗುತ್ತೆ. ನೋಡಿ, ಈಗ ಇದಾಗಿದೆ, ಗಟ್ಟಿ ಕೂಡ ಆಗಿದೆ. ಈ ಟೈಮ್ನಲ್ಲಿ ಬಾದಾಮ್ ಪೌಡ್ರು ಮತ್ತು ಏಲಕ್ಕಿ ಪುಡಿ, ಏಲಕ್ಕಿ ಸಿಪ್ಪೆ ಕೂಡ ಹಾಕಿದ್ದೀನಿ ನಾನು. ಅದನ್ನು ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಚೆನ್ನಾಗಿ ಈಗ ಇದು ಮಾಡಿ ನೋಡಿ, ಇಷ್ಟೇ ಕುದಿ ಬಂತು. ನಾನು ಇದನ್ನು ಮಾಡಲಿಕ್ಕೆ ಒಟ್ಟು 7 ನಿಮಿಷ ಟೈಮ್ ತೊಗೊಂಡಿದ್ದೀನಿ. ಈಗ ಆಫ್ ಮಾಡಿಬಿಟ್ಟು ಇಷ್ಟೇ ಸಬ್ಬಕ್ಕಿ ಪಾಯಸ ರೆಡಿ ಆಯಿತು. ಇವತ್ತು ನಾನು ಮಾಡಿದ್ದು ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ನ ಹಿಟ್ ಮಾಡಿ. Anu Swayam Kalike ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟು ಹೊಸ ಹೊಸ ರೆಸಿಪಿ, ಹೊಸ ಹೊಸ ಐಡಿಯಾ, ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನೊಂದಿಗೆ ನೆಕ್ಸ್ಟ್ ಸತಿ ಸಿಗೋಣ. Till then take care, bye, happy Ramanavami.